ಕಳೆದ ವಿಧಾನಸಭಾ ಚುನಾವಣೆಯ ಪೂರ್ವಭಾವಿಯಾಗಿ ಒಂದು 2-3 ತಿಂಗಳಿರುವಾಗ ಕರ್ನಾಟಕ ರಾಜ್ಯ ಸರ್ಕಾರ ಬೊಮ್ಮಾಯಿಯವರ ನೇತೃತ್ವದಲ್ಲಿ ಅವರು ಸುಮಾರು 2,27,913 ಕೋಟಿ ರೂಪಾಯಿಗಳ ಕಾಮಗಾರಿಗಳನ್ನು, ಅದು 2,27,913 ಕೋಟಿ ರೂಪಾಯಿಗಳಷ್ಟು ಬೃಹತ್ ಮೊತ್ತದ ಕಾಮಗಾರಿಗಳಿಗೆ ಅದು 7 ಇಲಾಖೆಗಳಲ್ಲಿ ಅನುಮೋದನೆಯನ್ನು ನೀಡಿ ಕೆಲವು ಟೆಂಡರ್ ಕೂಡ ಕೊಟ್ಟಿದ್ದಾರೆ. ಆದರೆ ಬಜೆಟಿನಲ್ಲಿ ಅದಕ್ಕೆ ಬಜೆಟ್ ಮಾಡಲಿಲ್ಲ, ಯಾವುದೇ ಹಣವನ್ನು ಕೂಡ ಅವರು ಅದಕ್ಕೆ ಒದಗಿಸಲಿಲ್ಲ. ಇದರ ಉದ್ದೇಶ ಏನು ಅಂತ ಹೇಳಿದರೆ, ಚುನಾವಣೆ ಸಮೀಪ ಬರುವಾಗ ಜನರ ಕಣ್ಣಿಗೆ ಮಣ್ಣು ಹಾಕಬೇಕು ಅನ್ನೋ ಉದ್ದೇಶದಿಂದ ಒಂದಷ್ಟು ಹಣವನ್ನು, ಒಂದಷ್ಟು ಕಾಮಗಾರಿಗಳನ್ನು ಶಾಸಕರ ಮುಖಾಂತರ ಅನುಮೋದನೆಯನ್ನು ತರಿಸಿ, ಶಾಸಕರ ಮುಖಾಂತರ ಪ್ರಪೋಸಲನ್ನು ತರಿಸಿಕೊಂಡು ಅದಕ್ಕೆ ಅನುಮೋದನೆಯನ್ನು ಕೊಟ್ಟು ಚುನಾವಣೆಗೆ ಕೆಲವೇ ದಿವಸ ಇರುವಾಗ ಕೆಲವು ಭಾಗದಲ್ಲಿ ಜನರ ಹತ್ರ ಹೋಗಿ ನಿಮಗೆ ಇಲ್ಲಿ ಇಷ್ಟು ಹಣ ಇಟ್ಟಿದ್ದೇವೆ ಅಂತೇಳಿ ಅಲ್ಲಿ ಶಿಲಾನ್ಯಾಸ ಮಾಡುವುದು, ಅಲ್ಲಿ ಒಂದಷ್ಟು ಜಲ್ಲಿಯನ್ನು ತಂದು ಹಾಕುವುದು, ಅಲ್ಲಿ ಒಂದಷ್ಟು ಅರ್ಥ್ ವರ್ಕ್ ಕೆಲಸವನ್ನು ಮಾಡುವಂಥದ್ದು, ಈ ಮೂಲಕ ಜನರ ಕಣ್ಣಿಗೆ ಮಣ್ಣೆರಚುವಂಥ ಕೆಲಸವನ್ನು ಈ ಸರ್ಕಾರ, ಮೊದಲಿನ ಸರ್ಕಾರ ಮಾಡಿತ್ತು. ಅದರ ಪ್ರಕಾರ ಅದೇ ರೀತಿಯಾಗಿ ಪುತ್ತೂರಿನಲ್ಲಿ ಕೂಡ ಅಂತಹ ಅನೇಕ ಕಾಮಗಾರಿಗಳು ಒಂದಷ್ಟು ಅನುಮೋದನೆ ಆಗಿತ್ತು, ಒಂದಕ್ಕೆ ಕೆಲವುದಕ್ಕೆ ಕಾಂಟ್ರಾಕ್ಟ್ದಾರರಿಗೆ ಟೆಂಡರನ್ನು ಕೊಟ್ಟಿದ್ದರು. ಆದರೆ ಯಾವುದಕ್ಕೂ ಕೂಡ ಹಣವನ್ನು ವಿಂಗಡಿಸಿ ಇಡಲಿಲ್ಲ, ಬಜೆಟ್ ಮಾಡಲಿಲ್ಲ ಮತ್ತು ಯಾವುದೇ ಹಣವನ್ನು ಆಗ ಬಿಡುಗಡೆ ಮಾಡಿರಲಿಲ್ಲ. ಸಹಜವಾಗಿ ಪುತ್ತೂರಿನಲ್ಲಿ ಕೂಡ ಆಗಿನ ಶಾಸಕರಾಗಿದ್ದಂತಹ ಸಂಜೀವ ಮಠಂದೂರು ಅವರು ಒಂದಷ್ಟು ಶಿಲಾನ್ಯಾಸಗಳನ್ನು ಮಾಡಿದರು. ಒಂದಷ್ಟು ಕಾಂಟ್ರಾಕ್ಟರ್ಗೆ ಹೇಳಿ, ನಾನು ನಾಳೆ MLA ಆಗಿ ಪುನಃ ಆಯ್ಕೆ ಆಗ್ತೇನೆ, ನೀವು ಈಗ ಕೆಲಸ ಶುರು ಮಾಡಿ, ಆಮೇಲೆ ಹಣ ಹೊಂದಿಸಿಕೊಡ್ತೇನೆ ಅನ್ನುವ ರೀತಿಯಲ್ಲಿ ಅವರು ಆಗ ಒಂದಷ್ಟು ಜನರ ಕಣ್ಣಿಗೆ ಮಣ್ಣೆರಚುವಂಥ ಕೆಲಸವನ್ನು ಮಾಡಿದರು. ನಾನು ಇದಕ್ಕೆ ಒಂದು ಉದಾಹರಣೆಯನ್ನು ಕೊಡ್ತೇನೆ ಅಂತ ಹೇಳಿದರೆ, ಪುತ್ತೂರಿನಲ್ಲಿ ಹೋಂಡಾ ಶೋರೂಮಿನ ಎದುರು ಭಾಗದಲ್ಲಿ ಒಂದು ರಸ್ತೆಗೆ ಅವರು ದೇವಸ್ಥಾನದ ಜಾತ್ರೆಯ ಹತ್ತಿರ ಬರುವಾಗ ಅದಕ್ಕೆ ಒಂದು ಕಾಮಗಾರಿ ಮಾಡಿಸಿದ್ರು. ಅದಕ್ಕೆ ಯಾವುದೇ ರೀತಿಯ ಹಣ ಇಟ್ಟಿರಲಿಲ್ಲ, ಯಾವುದೇ ರೀತಿಯ ಟೆಂಡರ್ ಆಗಿರಲಿಲ್ಲ. ಆದರೂ ಕೂಡ ಅದರಲ್ಲಿ ಕೆಲಸ ಮಾಡಿಸಿ ಅರೆಬೆರೆ ಕೆಲಸ ಮಾಡಿದರು. ಆಮೇಲೆ ಒಂದು ವರ್ಷ ಕಳೆದ ನಂತರ ಅದಕ್ಕೆ ಹಣವನ್ನು ಇಟ್ಟು ಆ ಕಾಮಗಾರಿಯನ್ನು ಮಾಡಿದ್ದಾರೆ. ಆಗ ಅವರಿಗೆ ಅವಧಿ ಇತ್ತು. ಆದರೆ ಚುನಾವಣೆಗೆ ಪೂರ್ವಭಾವಿಯಾಗಿ ಅವರು ಇದನ್ನು ಮಾಡಿದ್ರಿಂದಾಗಿ ಅವರಿಗೆ ಅದಕ್ಕೆ ಅನುದಾನವನ್ನು ಕೊಡಲಿಕ್ಕೆ ಆಗಲಿಲ್ಲ. ಹಾಗಾಗಿ ಈ ಥರದ ಅನೇಕ ದುರ್ವ್ಯವಹಾರಗಳನ್ನು ಹಿಂದಿನ ಸರ್ಕಾರ ಮತ್ತು ಹಿಂದಿನ ಶಾಸಕರುಗಳು ಮಾಡಿದ್ದರು. ಈಗ ಏನಾಗಿದೆ ಅಂತ ಹೇಳಿದರೆ, ಈಗ ಪುತ್ತೂರು BJPಯ ಅನೇಕ ಮುಖಂಡರುಗಳು ನಮ್ಮ ಪುತ್ತೂರಿನ ಶಾಸಕರ ಮೇಲೆ ಮುಗಿಬಿದ್ದಿದ್ದಾರೆ. ಯಾಕೆ ಮುಗಿಬಿದ್ದಿದ್ದಾರೆ?
ಯಾರು ಮುಗಿಬಿದ್ದಿದ್ದಾರೆ ಅಂತ ಹೇಳಿದರೆ, ಮುಗಿಬಿದ್ದವರು ಯಾರು ಅಂದರೆ ಕೆಲವರು ಶಕ್ತಿ ಕೇಂದ್ರಗಳ ಅಧ್ಯಕ್ಷರುಗಳು ಕೆಲವರು ಮುಗಿಬಿದ್ದಿದ್ದಾರೆ. ಇನ್ನು ಒಬ್ಬರು ಹೇಳಿದರು ಅವತ್ತು ಕೋವಿಡ್ನ ಕಾಲದಲ್ಲಿ ಇಂದಿರಾ ಕ್ಯಾಂಟೀನಿಂದ ಗೋಣಿಯಲ್ಲಿ ಅನ್ನ ತಗೊಂಡು ಹೋಗ್ತಾರೆ, ಊಟ ತಗೊಂಡು ಹೋಗ್ತಾರೆ ಅಂತೇಳಿ ಜನರ ಊಟಕ್ಕೆ ಕಲ್ಲು ಹಾಕಿದವರು. ಆಮೇಲೆ ಯಾರು ಪಕ್ಷದಿಂದಲೇ ತಿರಸ್ಕೃತರಾಗಿದ್ದರು, ನಿಮ್ಮ ಕಾಮಗಾರಿ ಸರಿ ಇಲ್ಲ, ನೀವು ಕಳಪೆ ಕಾಮಗಾರಿಗಳನ್ನು ಮಾಡ್ತಾ ಇದ್ದೀರಿ, ನಿಮ್ಮ ಕ್ಷೇತ್ರದಲ್ಲಿ ಸರಿಯಾಗಿ ಅಭಿವೃದ್ಧಿ ಆಗ್ತಾ ಇಲ್ಲ, ನೀವು ಶಾಸಕರಾಗಿ ಸರಿ ಇಲ್ಲ ಅಂತೇಳಿ ನಿಮ್ಮ ಅಭಿವೃದ್ಧಿ ಕಾಮಗಾರಿಗಳಿಗಿಂತ ಇತರ ಕಾಮಗಾರಿಗಳೇ ಜಾಸ್ತಿ ಆಗಿದೆ ಅಂತೇಳಿ ಯಾರು ಪಕ್ಷದಿಂದಲೇ ತಿರಸ್ಕೃತರಾಗಿದ್ದರೋ ಅವರು ಶಾಸಕರ ಮೇಲೆ ಮುಗಿಬಿದ್ದಿದ್ದಾರೆ. ಅವರ ಆರೋಪ ಏನು? ಅಂತ ಹೇಳಿದರೆ, ಈಗ ಗುದ್ದಲಿ ಪೂಜೆ ಮಾಡ್ತಾ ಇದ್ದಾರೆ, ಈಗ ಶಿಲಾನ್ಯಾಸ ಮಾಡ್ತಾ ಇದ್ದಾರೆ ಅಂತ ಆರೋಪ. ಅಷ್ಟಕ್ಕೂ ಶಾಸಕರು ಮಾಡಿದ ತಪ್ಪೇನು? ಈಗ ಒಬ್ಬರಲ್ಲ, ಹತ್ತಾರು ಜನ ಇವರ ಮೇಲೆ ಮುಗಿಬೀಳ್ತಾರೆ ಅಂತಂದರೆ ಅವರು ಮಾಡಿದ ತಪ್ಪೇನು? ಏನು ಹಣವೇ ಇಲ್ಲದಂತಹ ಕಾಮಗಾರಿಗಳಿಗೆ, ಹಣವೇ ಇಲ್ಲದೆ ಶಿಲಾನ್ಯಾಸ ಆದಂತಹ ಕಾಮಗಾರಿಗಳಿಗೆ ರಾಜ್ಯ ಸರ್ಕಾರದ ಮೂಲಕ ಹಣವನ್ನು ಒದಗಿಸಿದವರು ಮಾಡಿದ ತಪ್ಪೇ? ಏನು ಅವರು ಶಿಲಾನ್ಯಾಸ ಮಾಡಿದ್ದು ತಪ್ಪೇ? ಜನರ ನಡುವಿನಲ್ಲಿ ನಿಂತುಕೊಂಡು ಕೆಲಸ ಮಾಡ್ತಾ ಇರುವುದು ತಪ್ಪೇ? ಯಾವ ಕಾರಣಕ್ಕಾಗಿ ಅವರ ಮೇಲೆ ಮುಗಿಬಿದ್ದಿದ್ದಾರೆ ಅಂತ ಅರ್ಥ ಆಗುವುದಿಲ್ಲ. ಈಗ ಶಿಲಾನ್ಯಾಸ ಮಾಡಿದ್ದು ತಪ್ಪು, ಹಿಂದಿನ ಕಾಮಗಾರಿಗಳನ್ನು ಮತ್ತಿನವರು ಮುಂದುವರಿಸಿಕೊಂಡು ಹೋಗುವುದು ತಪ್ಪು ಅಂತಾದರೆ ಇದು ಎಲ್ಲರಿಗೂ ಅನ್ವಯ ಆಗ್ತದೆ. ಹಿಂದೆ ಶಕುಂತಲಾ ಶೆಟ್ಟರು MLA ಆಗಿದ್ದರು ಪುತ್ತೂರಿನಲ್ಲಿ. ಶಕುಂತಲಾ ಶೆಟ್ಟರ ನಂತರ ಸಂಜೀವ ಮಠಂದೂರವರು ಶಾಸಕರಾದರು. ಆಮೇಲೆ ಅವರು ಶುರುವಿನ ವರ್ಷ, ಮೊದಲನೇ ವರ್ಷ ಮಾಡಿದ್ದೇನು ಅಂತಂದರೆ, ಹಿಂದಿನ ಶಾಸಕರು ಶಕುಂತಲಾ ಶೆಟ್ಟರು ಯಾವೆಲ್ಲ ಕಾಮಗಾರಿಗಳಿಗೆ ಹಣವನ್ನು ಇಟ್ಟಿದ್ದರು ಆ ಕೆಲಸವನ್ನು ಹತ್ರ ಹೋಗಿ ಅಲ್ಲಿ ಜನರ ಮುಂದೆ ನಿಂತು ಪೋಸ್ಟ್ ಕೊಟ್ಟು ಇದು ನಾನೇ ಮಾಡಿದ್ದು ಅಂತ ಹೇಳಿದ್ದು ಬಿಟ್ಟರೆ ಅವರು ಆ ವರ್ಷ ಏನು ಮಾಡಿದ್ದಾರೆ? ಇದು ಸಹಜವಾಗಿ ಒಬ್ಬ ಶಾಸಕರ ನಂತರ ಇನ್ನೊಬ್ಬ ಶಾಸಕರು ಬರುವಾಗ, ಒಂದು ಸರ್ಕಾರದ ಅವಧಿಯಲ್ಲಿ ಕೆಲಸಗಳು ಕಂಪ್ಲೀಟ್ ಆಗದೇ ಇದ್ದಾಗ ಅದನ್ನು ಇನ್ನೊಂದು ಶಾಸಕರು ಅದನ್ನು ಮತ್ತಿನ ಶಾಸಕರು ಮಾಡುವಂಥದ್ದು ಸಹಜವಾಗಿ ಮಾಡುವಂಥದ್ದು. ಅದೇ ರೀತಿ ಸಹಜವಾಗಿಯೇ, ಆದರೆ ಇಲ್ಲಿ ವಿಶೇಷವಾಗಿ ಅನುದಾನವೇ ಇಲ್ಲದಂತಹ ಕಾಮಗಾರಿಗಳಿಗೆ ಅನುದಾನವನ್ನು ಪುತ್ತೂರಿನ ಶಾಸಕರಾದ ಅಶೋಕ್ ಕುಮಾರ್ ರೈ ಅವರು ತಂದಿದ್ದಾರೆ. ಇದಕ್ಕೋಸ್ಕರ ಇದಕ್ಕೆ ನಂಜಿನ ಮಾತನ್ನು ಆಡ್ತಾ ಇದ್ದಾರೆ. ಇದು ಅತ್ಯಂತ ಅಕ್ಷಮ್ಯವಾದಂಥ ಕೆಲಸ. ಈಗ ನೋಡಿ, ಕೆಲವು ಸಲ ಎರಡೆರಡು ಒಂದೇ ಕಾಮಗಾರಿಯನ್ನು ಎರಡೆರಡು ಸಲ ಉದ್ಘಾಟನೆ ಮಾಡಿದ್ದು ಪುತ್ತೂರಿನ ಇತಿಹಾಸದಲ್ಲಿ ಏನು ಹೊಸತಲ್ಲ. ಮಿನಿ ವಿಧಾನಸೌಧ ಇತ್ತು, ಇದನ್ನು ಎರಡು ಸಲ ಉದ್ಘಾಟನೆ ಮಾಡಿದ್ದಾರೆ. ಒಂದು ಸಲ DV Sadananda ಗೌಡರು ಉದ್ಘಾಟನೆ ಮಾಡಿದ್ದಾರೆ, ಇನ್ನೊಂದು ಸಲ ಮಲ್ಲಿಕಾ ಪ್ರಸಾದ್ ಅವರು ಮಿನಿ ವಿಧಾನಸೌಧವನ್ನು ಉದ್ಘಾಟನೆ ಮಾಡಿದ್ದಾರೆ. ಶಂಕುಸ್ಥಾಪನೆ ಎರಡೆರಡು ಸಲ ಮಾಡಿದ್ದಾರೆ. ಇದರ ಉದ್ದೇಶ ಏನು?
ಅಂದರೆ ತಾವು ಮಾಡುವುದೆಲ್ಲವೂ ಸರಿ, ಅಥವಾ ಇನ್ನೊಬ್ಬ ಮಾಡಿದಾಗಲೆಲ್ಲ ಅದರ ಮೊಸರಿನಲ್ಲಿ ಕಲ್ಲು ಹುಡುಕುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈಗ ಸಹಜವಾಗಿ ಶಾಸಕರು ಅಂದರೆ ಯಾರು? ಶಾಸಕರು ಅಂದರೆ ಅವರು ವಿಧಾನಸಭೆಯಲ್ಲಿ ಪುತ್ತೂರಿನ ಪ್ರತಿನಿಧಿ, ಅವರು ಪುತ್ತೂರಿನಲ್ಲಿ ಸರ್ಕಾರದ ಪ್ರತಿನಿಧಿ. ಸರ್ಕಾರದ ಒಂದು ಕೆಲಸ ಆಗುವಾಗ ಅವರು ಸರ್ಕಾರದ ಪ್ರತಿನಿಧಿಯಾಗಿ ಅವರು ಕಾಮಗಾರಿ ನಡೆಯುವ ಸ್ಥಳಕ್ಕೆ ಹೋಗ್ತಾರೆ, ಕಾಮಗಾರಿಯನ್ನು ಪರಿಶೀಲನೆ ಮಾಡಬೇಕಾಗ್ತದೆ, ಕಾಮಗಾರಿ ಆರಂಭ ಮಾಡಿಸಬೇಕಾಗ್ತದೆ. ಇಂತಹ ಸಂದರ್ಭದಲ್ಲಿ ಕೆಲವು ಕಡೆ ಶಿಲಾನ್ಯಾಸ ಮಾಡಿದ್ದಿದೆ. ಅಲ್ಲಿನ ಜನ ಅವರು ಬಯಸ್ತಾರೆ, ನೋಡಿ ನೀವು ಅನುದಾನವನ್ನು ತಂದಿದ್ದೀರಿ, ನೀವು ಇಲ್ಲಿ ಶಿಲಾನ್ಯಾಸ ಮಾಡಬೇಕು, ಹಿಂದಿನವರು ಮಾಡಿದ ಶಿಲಾನ್ಯಾಸ ಅದು ಸರಿಯಾಗಲಿಲ್ಲ, ಅದು ಅವರ ಕೈಗುಣದಿಂದಲೋ ಏನೋ ಇದು ಕೆಲಸ ಕಂಪ್ಲೀಟ್ ಆಗಲಿಲ್ಲ, ನೀವು ಮಾಡಬೇಕು, ದುಡ್ಡು ಇರಲಿಲ್ಲ, ನೀವು ದುಡ್ಡು ತಂದಿದ್ದೀರಿ, ನೀವು ಮಾಡಬೇಕು ಅಂತ ಅಪೇಕ್ಷೆ ಪಟ್ಟಾಗ ಸಹಜವಾಗಿ ಶಾಸಕರು ಅಲ್ಲಿ ತೆಂಗಿನಕಾಯಿ ಹೊಡೆದಿದ್ದಾರೆ, ಅಲ್ಲಿ ಶಿಲಾನ್ಯಾಸವನ್ನು ಮಾಡಿದ್ದಾರೆ.
ದುಡ್ಡೇ ಇರಲಿಲ್ಲ, ಮತ್ತೆ.
ಇದು ಸಹಜವಾದ ಪ್ರಕ್ರಿಯೆ. ಹಾಗಾಗಿ ಇದನ್ನು ಹಿಡ್ಕೊಂಡು ಇವರು ಎಳೆದಾಡುವುದು ಇದು ಏನು ಮೂರ್ಖತನದ ಕೆಲಸ ಅಂತ ನನಗೆ ಅನ್ನಿಸ್ತದೆ. ನೋಡಿ, ಶಾಸಕರು ಬದಲಾಗಿದ್ದಾರೆ, ಸರ್ಕಾರ ಬದಲಾಗಿದೆ, ಆದರೆ ಹಿಂದಿನ ಶಾಸಕರು ಪ್ರಪೋಸಲ್ ಮಾಡುವುದು, ಶಿಲಾನ್ಯಾಸ ಮಾಡುವುದು, ಇಷ್ಟು ಮಾಡುವುದರಿಂದ ಕಾಮಗಾರಿ ಆಗುವುದಿಲ್ಲ. ಇಂಥದ್ದನ್ನು ಇವರು ಹತ್ತಾರು ಕಡೆ ಮಾಡಿದ್ದಾರೆ. ನನ್ನ ಗ್ರಾಮದಲ್ಲಿ ಕೂಡ ಇಂಥ ಕೆಲಸಗಳಾಗಿದೆ. ನಮ್ಮ ಗ್ರಾಮದ ಕಣಿಯಾರಿನಲ್ಲಿ, ಕಣಿಯಾರು ಅನ್ನುವ ಒಂದು CRC colony ಇದೆ. ಇಲ್ಲಿಗೆ ಶಾಸಕರು 1.5 ವರ್ಷದ ಹಿಂದೆ ಅಲ್ಲಿ ಶಿಲಾನ್ಯಾಸ ಮಾಡಿದ್ದು 10 ಲಕ್ಷದ ಒಂದು ಕಾಂಕ್ರೀಟೀಕರಣ ಕಾಮಗಾರಿ. ಅಲ್ಲಿ ಇವತ್ತಿನವರೆಗೆ 10 ರೂಪಾಯಿ ಕೂಡ ಹಣ ಬರಲಿಲ್ಲ. ಹಾಗಿದ್ರೆ ಅದು ಯಾವ ಕಾರಣಕ್ಕಾಗಿ ಅದನ್ನು ಮಾಡಿದರು? ಅದು ಯಾಕೆ ಕಾಮಗಾರಿ ಆಗಲಿಲ್ಲ? ಅದು ನಾಟಕ ಅಲ್ವೇ ಅವರದ್ದು. ಅದೇ ರೀತಿ ಬಲ್ನಾಡಿನಲ್ಲಿ SC ಕಾಲೋನಿಯ ಮಾರಿಗುಡಿ, ಇಲ್ಲಿಗೆ ಅವರು 10 ಲಕ್ಷ ರೂಪಾಯಿಯ ಕಾಮಗಾರಿಯ ಶಿಲಾನ್ಯಾಸ ಮಾಡಿದರು. ಅದು ಕೂಡ ಅದು ಆಗಲಿಲ್ಲ, ಕೆಲಸ ಆಗಲಿಲ್ಲ. ಇನ್ನೂ ಒಂದು 100 ಇಂಟರ್ಲಾಕ್ಗಳನ್ನು ಕೊಡ್ತೇನೆ ಅಂತ ಹೇಳಿದರು. ಇನ್ನು ಕುಂಡಡ್ಕ ದೇವಸ್ಥಾನ, ಅಲ್ಲಿ 50 ಲಕ್ಷದ ಕಾಮಗಾರಿ, ಪಡುಮಲೆಯಲ್ಲಿ ವಿಷ್ಣುಮೂರ್ತಿ ದೇವಸ್ಥಾನದಲ್ಲಿ ಅಲ್ಲೊಂದು 50 ಲಕ್ಷದ ಕಾಮಗಾರಿ, ಹೀಗೆ ಬಹಳಷ್ಟು ಕಡೆ ಇವರು ಕಾಮಗಾರಿಗಳನ್ನು ಮಾಡ್ತೇನೆ ಅಂತ ಹೇಳುವುದು, ಶಿಲಾನ್ಯಾಸ ಮಾಡುವುದು, ಶಿಲಾನ್ಯಾಸ ಮಾಡಿದ ನಂತರ ಹಣ ಇಲ್ಲದೆ ಇರುವುದು. ಈ ಹಣ ಇಲ್ಲದೆ ಇರುವುದಕ್ಕೆ ನಮ್ಮ ಶಾಸಕರು ಹಣವನ್ನು ತಂದಿದ್ದಾರೆ. ಕೇವಲ ನಂಜಿನ ಮಾತನಾಡುವುದರ ಮೂಲಕ ಅವರು ಈಗ ಅದನ್ನು ಎತ್ತಿ ಹಾಕಿದ್ದಾರೆ. ಹಾಗಾಗಿ ವಿರೋಧ ಪಕ್ಷ ಪ್ರಶ್ನೆ ಮಾಡಬೇಕು. ಶಾಸಕರು ತಪ್ಪು ಮಾಡಿದಾಗ, ಜನರಿಗೆ ಅನ್ಯಾಯ ಆದಾಗ, ತಪ್ಪು ಕೆಲಸಗಳು ತಪ್ಪಾದಾಗ, ಕಳಪೆ ಕಾಮಗಾರಿ ಆದಾಗ ವಿರೋಧ ಪಕ್ಷಗಳು ಮಾತನಾಡಬೇಕು. ಆದರೆ ವಿರೋಧ ಮಾಡುವುದೇ ತಮ್ಮ ಏಕಮೇವ ಉದ್ದೇಶವಾಗಿ ಪ್ರತಿ ಕಡೆಯಲ್ಲಿ ಕೂಡ ಶಾಸಕರನ್ನು ದೂಷಿಸುವಂಥ ಕೆಲಸವನ್ನು ಮಾಡಿ ಆ ಮೂಲಕ ತಮ್ಮ ಪಕ್ಷದೊಳಗೆ ಇರುವಂತಹ ಗೊಂದಲಗಳನ್ನು ಮುಚ್ಚಿ ಹಾಕುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಇದು ಅಕ್ಷಮವಾದದ್ದು ಅಂತ ನನ್ನ ಅಭಿಪ್ರಾಯ.